ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗೆಲ್ಲ ತಲಾಕ್ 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 ಹೇಳಿದ್ರಪ್ಪ.
ಥೂ ನನ್ನ ಮಗನೇ, ಕಚಡ ನನ್ನ ಮಗನೇ, ನಿನ್ನ ಮುಖಕ್ಕೆ ಮಸಿ ಬಳಸ್ಬೇಕು. ಥೂ ಲೋಫರ್, ನೀನ್ ಮನುಷ್ಯನ ನೀನು? ದೇವ್ರು ನಿಮ್ಗೆ ಯಾವಾಗ ಬುದ್ಧಿ ಕೊಡ್ತಾನೆ ಏನೋ ಗೊತ್ತಿಲ್ಲ ನಿಮ್ಗೆಲ್ಲ. ಹುಷಾರ್, ಇನ್ನೂ ಒಂದ್ ಬಾರಿ ಏನಾದ್ರೂ ನೀನ್ ಮಾತಾಡಿದ್ರೆ ಸರಿಗಿರಲ್ಲ, ಹೇಳ್ತಾ ಇದ್ದೀನಿ ಕೇಳ್ಕೊ. ಬರೀ ಬಂದು ಭಾಷಣ ಕೊಟ್ಟು ಪ್ರಚೋದನೆಕಾರಿ ಭಾಷಣ ಕೊಡೋದು, ಹೋಗಿ ಮಲಗ್ಬಿಡೋದು. ಈ ವಯಸ್ಸಲ್ಲಿ ನಿನಗೇನ್ ಬೇಕಾಗಿತ್ತನ್ನಪ್ಪ ಇದು? ಆ ಯತ್ನಾಳ್ ಒಬ್ಬ ಕಚಡ ಇದ್ದಾನೆ, ಈ ಅಪ್ಪ ಒಂದು ಹೇಳಿಕೆ ಕೊಟ್ಟಿದ್ದಾನೆ. ಇಂಥ ಪ್ರಚೋದನಕಾರಿ ಭಾಷಣ ಕೊಡೋರಿಗೆ ಸರ್ಕಾರ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ, ಈ ಶಾಂತಿಯ ತೋಟಕ್ಕೆ ಧಕ್ಕೆ ತರೋದಂಥ ಕೆಲಸ ಆ ಕಲ್ಲಡ್ಕ ಪ್ರಭಾಕರ್ ಮಾಡಿದ್ದಾನೆ. ಈ ಕಲ್ಲಡ್ಕ ಪ್ರಭಾಕರ್ ಮುಸ್ಲಿಂ ಮಹಿಳೆಯರ ಬಗ್ಗೆ ಏನೆಲ್ಲ ಮಾತಾಡಿದ್ದಾನೆ ತಾವೆಲ್ಲ ನೋಡಿದ್ದೀರಾ. ಈ ವಯಸ್ಸಲ್ಲಿ ನಿನಗೇನು ಬೇಕಾಗಿತ್ತನ್ನಪ್ಪ ಇದು? ನಿನ್ನ ವಯಸ್ಸೇನು? ನಿನಗೇನು ಹೆಂಡತಿ ಮಕ್ಕಳಿಲ್ಲ? ನಿನಗೂ ಫ್ಯಾಮಿಲಿ ಇದೆ ಅಲ್ವಾ? ಈ ಥರ ಒಂದು ಹೇಳಿಕೆ ಕೊಡೋದು ಎಷ್ಟು ಮಟ್ಟಕ್ಕೆ ಸರಿ ಇದೆ? ಈ BJP ನಾಯಕರುಗಳಿಗೆ ಮತ್ತು RSS ನಾಯಕರುಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಸ್ವಾತಂತ್ರ್ಯ ಬರಬೇಕಂದ್ರೆ ಎಲ್ಲ ಜಾತಿ ವರ್ಗದವರು ಸೇರಿನೇ ಈ ಸ್ವಾತಂತ್ರ್ಯ ಇವತ್ತು ನಮಗೆ ಬಂದಿರೋದು. ಆದರೆ ಈ ಕಲ್ಲಡ್ಕ ಪ್ರಭಾಕರು ಏನೆಲ್ಲ ನಾನು ಹೇಳೋಕ್ಕೆ ಆಗಲ್ಲ ನಮ್ಮ ಬಾಯಿಂದ, ಆ ಥರ ಎಲ್ಲ ಮಾತಾಡಿದ್ದಾನೆ. ಸೊ ನಿನಗೇನಾದರೂ ಬುದ್ಧಿಗಿದಿ ಇದೆಯಾ? ನಿನ್ನ ತಲೆಗಿಲೆ ಇದೆಯಾ ನಿನಗೆ? ಇಷ್ಟು ವಯಸ್ಸಾಗಿ ನೀನು ಈ ಥರ ಎಲ್ಲ ಮಾತಾಡ್ತೀಯ ಅಲ್ವಾ? ನೀನು ಈ ಥರ ನಾವು ನಮ್ಮಂಥವ್ರು ಇನ್ನೂ ಎಷ್ಟು ಜನ ಬೇರೆಯವರೆಲ್ಲ ನಿನಗೆ ಬೈತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಸಮುದಾಯದವರು, ಬರೀ ಮುಸಲ್ಮಾನರಂತಿಲ್ಲ. ಥೂ, ನಿನಗೇನ ತಲೆಗಿಲೆ ಇದೆಯಾ ನೀನು ಕಚಡ ನನ್ನ ಮಗನೇ? ನಿನ್ನೇನು ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ಯಾ ಏನು ಗೊತ್ತಿಲ್ಲ ನಮಗೆ. ನೀನು ಮನುಷ್ಯನ ನೀನು? ದೇವ್ರು ನಿಮ್ಗೆ ಯಾವಾಗ ಬುದ್ಧಿ ಕೊಡ್ತಾನೆ ಏನೋ ಗೊತ್ತಿಲ್ಲ ನಿಮಗೆಲ್ಲ. ನಮ್ಮ ದೇಶ, ಈ ರಾಜ್ಯ ಶಾಂತಿಯುತಿದ್ದ ನಾವು ಬದುಕ್ತಾ ಇದ್ದೀವಿ ಇಲ್ಲಿ ಎಲ್ಲ ಜಾತಿ ವರ್ಗದವರು. ನಮ್ಮ ಕ್ಷೇತ್ರದಲ್ಲಿ ಬಂದು ನೋಡು, ನಮ್ಮ ವಾರ್ಡ್ ಹತ್ರ ಸುತ್ತಮುತ್ತ ನಮ್ಮ ಕ್ಷೇತ್ರದಲ್ಲಿ ಈ ಬೆಂಗಳೂರು ಸಿಟಿಯಲ್ಲಿ ನಾವು ಇರ್ತಕ್ಕಂಥ ಎಲ್ಲ ಬೇರೆ ಜಾತಿ ವರ್ಗದವ್ರ ಜೊತೆಗೆ ನಾವು ಯಾವ ರೀತಿ ನಡ್ಕೊಂಡು ಬಂದಿದ್ದೀವಿ ಅಂತ, ಯಾವ ರೀತಿ ನಾವು ರಿಲೇಷನ್ ಇಟ್ಕೊಂಡಿದ್ದೀವಿ, ಯಾವ ರೀತಿ ನಮ್ಮದು ನಡವಳಿಕೆ ಇದೆ ಅವ್ರ ಜೊತೆಗೆ ಅಂತ. ನಿಮ್ಗೇನು ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ನಿಮಗೆಲ್ಲ. ಅಲ್ಲಯ್ಯ, ನಿಂದೇ ಸಮುದಾಯದು ನಿಂದೇ ಜಾತಿಯಲ್ಲಿ ನೀನು ಎಷ್ಟು ಜನ ಒಳ್ಳೇದು ಮಾಡಿದ್ಯಾ ಹೇಳು ಮೊದಲು. ನಿನ್ನ ಸ್ವಂತ ರಿಲೇಟಿವ್ಸ್ಗೆ ನೀನು ಏನು ಮಾಡಿದ್ಯಾ? ನಿನ್ನ ಸಂಬಂಧಿಕರಿಗೆ ಏನು ಮಾಡಿಕೊಟ್ಟಿದ್ಯಾ? ಮನೆ ಮಠ ಮಾಡಿಕೊಟ್ಟಿದ್ಯಾ?
ಅವ್ರ ಕಷ್ಟಕ್ಕೆ ನಿಂತ್ಕೊಳ್ತಾ ಇದೀಯಾ ನೀನು? ಬರೀ ಬಂದು ಭಾಷಣ ಕೊಟ್ಟು, ಪ್ರಚೋದನೆಕಾರಿ ಭಾಷಣ ಕೊಡೋದು, ಹೋಗಿ ಮಲಗ್ಬಿಡೋದು, ಇಷ್ಟು ಬಿಟ್ಟರೆ ಬೇರೆ ನಿಮಗೆಲ್ಲ ಬರಲ್ಲ ಅಲ್ವಾ? ಹುಷಾರ್, ಇನ್ನೂ ಒಂದು ಬಾರಿ ಏನಾದರೂ ನೀನು ಮಾತಾಡಿದ್ರೆ ಸರಿಗಿರಲ್ಲ, ಹೇಳ್ತಾ ಇದ್ದೀನಿ ಕೇಳ್ಕೊ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರೋದಂಥ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಿನಗೆ ನಾನು ನಮ್ಮ ಸರ್ಕಾರ, ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ದಯಮಾಡಿ ಇಂಥ ಒಂದು ಕಚಡ ನನ್ನ ಮಕ್ಕಳಿಗೆ, ಆ ಯತ್ನಾಳ್ ಒಬ್ಬ ಕಚಡ ಇದ್ದಾನೆ, ಅವನು ಬಿಟ್ಟರೆ ಈ ಅಪ್ಪ ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಇಂಥ ಪ್ರಚೋದನಕಾರಿ ಭಾಷಣ ಕೊಡೋರಿಗೆ ಸರ್ಕಾರ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು, ಮತ್ತೆ ಇವ್ರನ್ನ ಬಂಧಿಸಿ ಜೈಲ್ಗೆ ಹಾಕಬೇಕು. ಬಂಧಿಸಿ ಈ ಸರ್ಕಾರ ಜೈಲಿಗೆ ಹಾಕಿದ್ರೆ ನೋಡಿ ಈ ಸರ್ಕಾರ ಎಲ್ಲರ ಜೊತೆಗಿದೆ ಅಂತ. ನಾವೇನು ನಮ್ಮ ಪರ ಮಾತಾಡಿ ನಮಗೆ ಮಾತ್ರ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯ ಬರೀ ಮುಸಲ್ಮಾನರಿಗೆ ಅಂತಿಲ್ಲ, ಸಾಮಾಜಿಕ ನ್ಯಾಯ ಅಂದರೆ ಎಲ್ರಿಗೆ. ಇಲ್ಲಿ ಯಾರೂ ಒಬ್ಬರನ್ನ ಕೆಟ್ಟದಾಗೆ ಮಾತಾಡೋದು, ನಾವು ಎಲ್ಲರೂ ಅಣ್ಣ ತಮ್ಮಂದ ಹಾಗೆ ಪ್ರೀತಿಯಿಂದ ವಿಶ್ವಾಸದಿಂದ ಏನು ನಮ್ಮಲ್ಲಿ ಒಳೆತನ ಇದೆ ಆ ಒಂದು ಒಳೆತನವನ್ನು ತೋರಿಸ್ಕೊಂಡು ನಾವು ಜೀವನ ಮಾಡಬೇಕು. ಅದನ್ನ ಕಲಿಯ. ಥೂ ನನ್ನ ಮಗನೇ, ಕಚಡ ನನ್ನ ಮಗನೇ, ನಿನ್ನ ಮುಖಕ್ಕೆ ಮಸಿ ಬಳಸ್ಬೇಕು, ಥೂ ಲೋಫರ್.